ಕತ್ತಲು, ಎತ್ತ ನೋಡಿದರೂ ಸುತ್ತಲೂ ಕತ್ತಲು. ಬರುವಾಗ ಕತ್ತಲು, ಹೋಗುವಾಗ ಕತ್ತಲು, ನಡುವೆ ಮಾತ್ರ ಜೀವನ. ಆದರೆ ಈ ಜೀವನ ಸುತ್ತಮುತ್ತಲೂ ಕತ್ತಲು. ಹಣವಿದ್ದರೆ ಬೆಳಕು, ಇಲ್ಲದಿದ್ದರೆ ಕತ್ತಲು, ಬರೀ ಕತ್ತಲು. ಈ ಜಗತ್ತಿನಲ್ಲಿ ಪ್ರೀತಿಗೆ ಬೆಲೆಯಿಲ್ಲ, ಮಮತೆಗೆ ಬೆಲೆಯಿಲ್ಲ, ಸ್ನೇಹಕ್ಕೆ ಬೆಲೆಯಿಲ್ಲ, ಸಂಬಂಧಕ್ಕೆ ಬೆಲೆಯಿಲ್ಲ. ಆದರೆ ಹಣಕ್ಕೆ ಹಣಕ್ಕೆ ಬೆಲೆ ಉಂಟು. ಹಣವಿಲ್ಲವೆಂದರೆ ಸುತ್ತಲೂ ಕತ್ತಲು, ಕತ್ತಲು, ಇದು ಬರೀ ಕತ್ತಲು. ಗೆಳೆಯ, ನಿನ್ನ ಜೀವನವನ್ನು ಕತ್ತಲಿಂದ ಬೆಳಕಿನ ಕಡೆಗೆ ಬರಬೇಕೆಂದರೆ ನೀನು ನಿನ್ನನ್ನು ಫಸ್ಟು ಬದಲಾಯಿಸಿಕೋ. ನಿನ್ನನ್ನು ನೀನು ಬದಲಾಯಿಸಿಕೋ. ನೀನು ದುಡಿಯುವ ಕಡೆ ಗಮನ ಕೊಡು. ದುಡಿ, ನಿನ್ನ ಕತ್ತಲು ತುಂಬಿರುವ ಬದುಕನ್ನು ಬೆಳಕಿನ ಕಡೆಗೆ ನಡೆಸು.